ಹೇಳಿ ಸರ್, ಏನೇನು ಸಮಸ್ಯೆ ಹೊತ್ತು ಇವತ್ತಿನ ಪತ್ರಿಕಾಗೋಷ್ಠಿ ಉದ್ದೇಶ ಏನು?
ಪತ್ರಿಕಾಗೋಷ್ಠಿ ಉದ್ದೇಶ, ಕಳೆದ ನಾಲ್ಕೈದು ದಿನಗಳ ಹಿಂದೆ ಲೋಕಸಭಾ ಅಧಿವೇಶನದಲ್ಲಿ ಮಾನ್ಯ ಕೇಂದ್ರ ಸಚಿವರು ಅಮಿತ್ ಶಾಜಿಯವರು ನಮ್ಮ ಚಾಲಕರಿಗೆ ಒಂದು ಭಾಳ ದೊಡ್ಡ ಕುತ್ತನ್ನು ತರುವಂತಹ ಒಂದು ಕಾನೂನನ್ನು ಪಾಸ್ ಮಾಡಿದ್ದಾರೆ. ಏನಪ್ಪ ಕಾನೂನಪ್ಪ ಅಂದರೆ, ಏನೇ ಅಚಾತುರ್ಯದಿಂದ ಅಕಸ್ಮಾತಾಗಿ ನಮ್ಮ ಚಾಲಕರಿಗೆ ವಾಹನದಲ್ಲಿ ಏನೇ ಅಪಘಾತಗಳಾದರೆ ಅದಕ್ಕೆ ನೇರ ಹೊಣೆಗಾರ ಆ ವಾಹನದ ಚಾಲಕನಾಗಿರ್ತಾನೆ. ಅಂಥ ಚಾಲಕನ ಆ ಪರಿಸ್ಥಿತಿ ಒಳಗೆ ಆ ಪ್ರಯಾಣಿಕ ಎದುರುಗಡೆ ಪ್ರಯಾಣಿಕನ ತೊಗೊಂಡೋಗಿ ಹಾಸ್ಪಿಟಲಿಗೆ ತೋರಿಸ್ಬೇಕು. ಅವ ಆ ರೀತಿ ಮಾಡಲಿಲ್ಲಪ್ಪ ಅಂದರೆ ಅವನಿಗೆ ಹತ್ತು ಲಕ್ಷ ರೂಪಾಯಿ ದಂಡ, ಏಳು ವರ್ಷ ಕಾರಾಗೃಹ ಶಿಕ್ಷೆ ಅಂಥೇಳಿ ಕಾನೂನು ತಂದಿದ್ದಾರೆ. ಆ ಪರಿಸ್ಥಿತಿ ಒಳಗೆ ನಮ್ಮ ಚಾಲಕರದು ಎಲ್ಲ ತಮ್ಗೆ ಗೊತ್ತಿರೋ ವಿಚಾರನೆ. ಅಂಥ ಪರಿಸ್ಥಿತಿ ಒಳಗೆ ಸಾರ್ವಜನಿಕರು ಮಾತ್ರ ನಮ್ಮ ಚಾಲಕರನ್ನ ಸುಮ್ಮನೆ ಬಿಡೋಂಗಿಲ್ಲ, ಅವ್ರನ್ನ ಸಾಯಿಸು ಸಾಯಿಸ್ಬೋದು. ಹಾಗಾಗಿ ಅವರು ಜೀವ ಭಯದಿಂದ ಅಲ್ಲಿ ವಾಹನಗಳನ್ನು ಬಿಟ್ಟು ನೇರವಾಗಿ ಹೋಗಿ ಪೊಲೀಸ್ ಸ್ಟೇಷನಿಗೆ ಹಾಜರಾಗ್ತಾರೆ. ಆ ಹಾಜರಾದ ಕೂಡ ಸಂದರ್ಭದಲ್ಲಿ ಇತ್ತೀಚಿನ ದಿನಮಾನಗಳಿಂದ ಕಳೆದ ಹಲವಾರು ವರ್ಷಗಳಿಂದ ನ್ಯಾಯಾಲಯಗಳಲ್ಲಿ ಅವ್ರಿಗೆ ಮಾಫಿಯನ್ನು ಮಾಡಿ ಹಾಜರಾಗಿದ್ದಾರೆ, ಅವರು ಅಪಾಲಜಿ ಮಾಡ್ಕೊಂಡಿದ್ದಾರೆ ಅಂಥೇಳಿ ಅವ್ರನ್ನ ಬಿಡುಗಡೆಗೊಳಿಸಿ ಕೇವಲ ಕೆಲವೇ ಸಾವಿರಾರು ರೂಪಾಯಿಗಳನ್ನು ದಂಡವನ್ನು ತೆಗೆಸ್ಕೊಂಡು ಅದನ್ನ ಬಿಟ್ಟು ಕಳಿಸಿದ್ದಾರೆ. ಈಗ ಹೊಸ ಕಾನೂನು ಏನು ಬಂದಿದೆ, ನಮ್ಮ ಚಾಲಕರಿಗೆ ಮಾತ್ರ ಬಹಳ ದೊಡ್ಡ ಅನ್ಯಾಯ ಆಗಿದೆ. ಇದನ್ನು ಆದಷ್ಟು ಬೇಗ ಅಮಿತ್ ಶಾಜಿಯವರು ವಾಪಸ್ ತೊಗೋಬೇಕು. ವಾಪಸ್ ತೊಗೊಂಡು ಮೊದಲು ಯಾವ ರೀತಿ ಇತ್ತು ಅದೇ ರೀತಿ ಮುಂದುವರಿಬೇಕು. ಇಲ್ಲಪ್ಪ ಅಂದರೆ ನಮ್ಮ ಕರ್ನಾಟಕ ಚಾಲಕರ ಒಕ್ಕೂಟದ ರಾಜ್ಯಾಧ್ಯಕ್ಷರು ನಾರಾಯಣ ಸ್ವಾಮಿ ಅಣ್ಣನವ್ರಿಗೆ ಯಾವಾಗ ಕರೆ ಕೊಡ್ತಾರೆ ಅವತ್ತಿನಿಂದ ನಾವು ಯಾವ ಸರಕು ಸಾಗಣೆ ವಾಹನ ಚಾಲಕರಾಗಿರ್ಬೋದು, ಹಾಗೆ ಪ್ರಯಾಣಿಕ ವಾಹನ ಚಾಲಕರಾಗಿರ್ಬೋದು, ನಾವು ಅವತ್ತಿನ ದಿವಸ ಅವತ್ತಿಂದ ನಾವು ಸ್ಟೇರಿಂಗನ್ನು ಮುಟ್ಟೋದಿಲ್ಲ, ವಾಹನಗಳಿಗೆ ಹೋಗಿ ಹತ್ತೋದಿಲ್ಲ, ಮನೆಯಲ್ಲೇ ಕೂತ್ಕೊಂಡು ನಾವು ಪ್ರತಿಭಟನೆಗಳನ್ನು ಮಾಡ್ತೀವಿ. ಯಾವಾಗ ಅವರು ಬಿಲ್ ವಾಪಸ್ ತೊಗೊತಾರೆ ಅವತ್ತಿನಿಂದ ಯಥಾಸ್ಥಿತಿ ನಾವು ವಾಹನ ಚಾಲನೆ ಮಾಡ್ತೀವಿ. ಅದಕ್ಕೆ ಈಗ ಆಲ್ರೆಡಿ ನೇರವಾಗಿ ಜಮ್ಮು ಕಾಶ್ಮೀರ ಆಗಿರ್ಬೋದು, ಮಹಾರಾಷ್ಟ್ರ ಆಗಿರ್ಬೋದು, ಹಾಗೆ ಇನ್ನುಳಿದಂಥ ರಾಜಸ್ಥಾನ ಆಗಿರ್ಬೋದು, ಈಗ ಆಲ್ರೆಡಿ ಅಲ್ಲಿ ಸ್ಟ್ರೈಕ್ಗಳು ಚಾಲೂ ಆಗಿದ್ದಾವೆ. ಸಾರ್ವಜನಿಕರಿಗೆ ದಿನಬಳಕೆ ವಸ್ತುಗಳಾಗಿರ್ಬೋದು, ಹಾಗೆ ಸರ್ಕಾರಕ್ಕೆ ಏನೇ ಒಂದು ಸರಕು ಸಾಗಣೆ ಇರ್ಬೋದು, ತುಂಬ ತೊಂದರೆ ಅನುಭವಿಸ್ತಾ ಇದ್ದಾರೆ. ಇನ್ನು ಈಗ ಕರ್ನಾಟಕದಲ್ಲೂ ಕೂಡ ನಮ್ಮ ರಾಜ್ಯಾಧ್ಯಕ್ಷರು ಯಾವಾಗ ಹೇಳ್ತಾರೆ ಆವತ್ತಿನಿಂದ ನಾವು ವಾಹನಗಳನ್ನು ಚಲಾಯಿಸೋದಿಲ್ಲ.
ನಿಮ್ಮ ಹೆಸರು ಸರ್?
ಕರ್ನಾಟಕ ಚಾಲಕರ ಒಕ್ಕೂಟದ ಹಾವೇರಿ ಜಿಲ್ಲಾಧ್ಯಕ್ಷರು ಅವಿನಾಶ್ ಎಸ್ ಪಿ ಅಂತ. ಅವ್ರನ್ನ ಮುಖ್ಯವಾಗಿ ತರೋದು ಬಿಟ್ಟು ಉಳಿದಂಥ ಚಾಲಕರಿಗೆ ತೊಂದರೆ ಕೊಡೋದು, ಏನೋ ಒಂದು ಯಾವುದೋ ಒಂದು ಕಾರಣ ಹೇಳಿ ಕೇಸ್ಗಳನ್ನು ಹಾಕೋದು, ನಮ್ಮ ಗಾಡಿಗಳು ಎಫ್ ಸಿಗೆ ಹೋದಾಗ ಸಾವಿರ ಎರಡು ಸಾವಿರ ಬಾಯಿ ಬಂದಂಗೆ ದುಡ್ಡನ್ನು ಕೇಳೋದು, ಆಮೇಲೆ ಲೈಟ್ ಬ್ಯಾಡ್ಜ್ ಮಾಡಿಸುವಾಗ ಅವಾಗೂ ಕೂಡ ದುಡ್ಡನ್ನು ಕೇಳೋದು, ಈ ರೀತಿ ಎಲ್ಲ ನಮ್ಮ ಜೊತೆ ಅನ್ಯಾಯಗಳು ಆಗ್ತಾ ಇದ್ದಾವೆ. ಹಾಗಾಗಿ ಆದಷ್ಟು ಬೇಗ ನಮ್ಮ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೆ ನಮ್ಮ ಜಿಲ್ಲಾಧಿಕಾರಿಗಳು ಇದನ್ನು ಪರಿಗಣನೆ ತಗೊಂಡು ಆ ಅಧಿಕಾರಿನ ಇಲ್ಲಿಂದ ತೆಗೆದು ಒಳ್ಳೆಯ ಅಧಿಕಾರಿನ ನಮ್ಮ ಹಾವೇರಿ ಜಿಲ್ಲೆಗೆ ಬ್ರೇಕ್ ಇನ್ಸ್ಪೆಕ್ಟರ್ ಅಂತೇಳಿ ನೇಮಕ ಮಾಡಬೇಕು. ಉಪನಿರ್ದೇಶಕರು is a good man.
ತುಂಬ ಒಳ್ಳೆಯ ಸ್ಪಂದನೆ ಕೊಡ್ತಾರೆ. ಆ ಮೇಲಧಿಕಾರಿಗಳ ಮಾತಿಗೂ ಕೂಡ ಅವರು ಬಗ್ಗೋದಿಲ್ಲ ಅಂತ ಮನುಷ್ಯ. ಅವ್ರಿಗೇನು ಹಿನ್ನೆಲೆ, ರಾಜಕೀಯ ಹಿನ್ನೆಲೆ ಇದೆಯೋ ಹಣಕಾಸಿನ ಹಿನ್ನೆಲೆ ಇದೆಯೋ ಅದು ನಮ್ಗೆ ಬೇಕಾಗಿಲ್ಲ.
ಎಷ್ಟು ವರ್ಷ ಆಯ್ತು ಅವ್ರು ಬಂದು?
ಅವ್ರು ಇಲ್ಲೇ ಇದ್ದಾರೆ, ಹಾವೇರಿಯಲ್ಲೇ ಇದ್ದಾರೆ. ಇಪ್ಪತ್ತು ವರ್ಷ ಆಯ್ತು ಅವ್ರು ಇಲ್ಲೇ ಇದ್ದಾರೆ. ಅವ್ರು ಕೂಡಲೇ ಇಲ್ಲಿಂದ ಎತ್ತಂಗಡಿ ಮಾಡಬೇಕು, ಇಲ್ಲಾಂದ್ರೆ ಅವ್ರ ಸಲುವಾಗಿ ನಾವು ಚಳವಳಿ ಮಾಡ್ಬೇಕಾಗತ್ತೆ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ.
ಆಫೀಸ್ನಲ್ಲಿ ಏನೋ ಆ, ನಿಮಗೆ ದುಡ್ಡು, ಹೆಚ್ಚಿನ ದುಡ್ಡನ್ನು ಕೊಟ್ಟು ನಾವು ಕೆಲಸ ಮಾಡಿಸ್ಕೋಬೇಕಾಗತ್ತೆ ಅನ್ನೋದನ್ನು ಹೇಳಿದ್ರಿ. ಏನು ಏನಾಗಿರೋದು?
ಸರ್, ಇದು ಆರ್ ಟಿ ಒ ಅಧಿಕಾರಿಗಳಿಗೂ ಗಮನಕ್ಕೆ ತಂದವಿ. ಅವ್ರು ಕೇಳಿದ್ರೆ ನನಗೆ ಸಂಬಂಧ ಇಲ್ಲ.
ಅಲ್ಲ ಅಲ್ಲ ಏನು ಮ್ಯಾಟ್ರ್ ಏನು?
ಮ್ಯಾಟ್ರ್ ಅಂದ್ರೆ ಈಗ ಎಫ್ ಸಿ ಹೋಗಿರ್ತೇವೆ ಸರ್, ಒಂದು ಆಕ್ಸಿಡೆಂಟ್ ಆಗಿರ್ತೈತಿ. ಹೋದಾಗ ಹೋದ ಟೈಮ್ನಾಗ ಏನಾರ ಕೇಳ್ಬೇಕಂದ್ರೆ ಇವರು ಇನ್ಸ್ಪೆಕ್ಟರ್ ಬರೇ ದುಡ್ಡು ವಸೂಲಿಗೆ ನಿಂತಾರೆ. ಅದೇ ರೀತಿ ಅದು ಕೇಳಿದ ತಕ್ಷಣ ನಾವು ಆರ್ ಟಿ ಒ ಅಧಿಕಾರಿಗಳ ಹತ್ರನೂ ಹೋಗೀವಿ, ಅವ್ರಿಗೆ ಮನವಿಯನ್ನು ಕೊಟ್ಟೇವಿ. ಮನವಿ ಕೊಟ್ಟರು ಸ್ಪಂದಿಸಲಿಲ್ಲ. ಹೋಗಿ ಹೇಳಿದ್ರೆ ಇಲ್ರಿ ನನಗೆ ಸಂಬಂಧ ಇಲ್ಲ, ಅವ್ರಿಗೆ ಸಂಬಂಧ ಅಂತಂದು ಯಾರೋ ಆರ್ ಟಿ ಒ ಅಧಿಕಾರಿ ಹೇಳಿದರು. ಅವ್ರು ಹೇಳಿ ಮಾಡಿದ ತಕ್ಷಣ ಇವರು ಮತ್ತು ಅವ್ರಿಗೆ ಸಂಬಂಧ ಇಲ್ಲ ಅಂದ್ಬಳಕ ಮತ್ತೆ ಇನ್ಸ್ಪೆಕ್ಟರ್ ಎದಕ್ಕೆ ಬೇಕು? ಹಾಂ, ಅದ್ರ ಕಡೆಗೆ ಮತ್ತೆ ಒಂದು ಎಫ್ ಸಿಗೆ ಹೋದ್ರೆ ಐದುನೂರು ಸಾವಿರ ರೂಪಾಯಿ ಕೊಡ್ಬೇಕು. ಒಂದು ಆಕ್ಸಿಡೆಂಟ್ ಆದ್ರೆ ಸಾವಿರ ಎರಡು ಸಾವಿರ ಕೊಟ್ರೆ ಅಲ್ಲಿ ಆತ್ಪ ಮಾಡು, ನಮ್ಮ ಹತ್ರ ಬಂದು ಮುಟ್ಟೈತಿ ಅನ್ನೋ ಲೆವೆಲಿಗೆ ಹೇಳ್ತಾರೆ. ಅದ್ರಾಗ ಒಬ್ಬ ಡ್ರೈವರ್ನ ಇಟ್ಕೊಂಡು ಇವ್ರು ದಂಧೆ ಮಾಡ್ತಾರೆ. ಅವ ಡ್ರೈವರ್ ಕಾಂಟ್ಯಾಕ್ಟ್ ಬೇಸಿಕ್, ಆ ಡ್ರೈವರ್ನ ಇಟ್ಕೊಂಡು ದುಡ್ಡು ವಸೂಲಿ ಮಾಡೋ ಅಂಥದ್ದು ಏನೈತಿ?
ಅಂದ್ರೆ ಅವ್ರು ನೇರವಾಗಿ ತಗೋತಾ ಇಲ್ಲ, ಡ್ರೈವರ್ನ.
ನೇರವಾಗಿ ತಗೊಂತ ಇಲ್ಲ ಸರ್, ನೇರವಾಗಿ ಮುಟ್ಟೋಂಗೂ ಇಲ್ಲ. ಒಬ್ಬ ಡಾಟಾ ಎಂಟ್ರಿ ಮಾಡೋವನು ಸಹಿತ ಪೇಪರ್ ಮೂ ಐವತ್ತು ನೂರು ರೂಪಾಯಿ ಕೊಟ್ಟರೆ ಮುಟ್ತಾನ, ಇಲ್ಲಾಂದ್ರೆ ಮುಟ್ಟಂಗಿಲ್ಲ.
ಹ್ಞೂ
ಇಷ್ಟೆಲ್ಲ ಗೊತ್ತೈತಿ. ಏಜೆಂಟ್ರ ಥ್ರೂ ಏಜೆಂಟ್ರ ಥ್ರೂ ಹೋದ್ರೆ ಹತ್ತು ನಿಮಿಷ ಕೆಲಸ, ಆಗ ಪಟ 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 ಮಾಡಿಕೊಡ್ತಾರ.
ಹ್ಞೂ
ಯಾಕೆ ಸಾರ್ವಜನಿಕರು ಮನುಷ್ಯರಲ್ವಾ? ಕಾಲೇಜ್ ಹುಡುಗರು ಮನುಷ್ಯರಲ್ವಾ? ಅವ್ರಿಗೆ ಏನು ಸವಲತ್ತು ಮಾಡ್ಬೇಕು ಅದನ್ನ ಮಾಡ್ಬೇಕು. ಇವರೆಲ್ಲ ಬರೀ ದುಡ್ಡು ದುಡ್ಡು ಅನ್ಕೊಂತ ಹೋದ್ರೆ ಅಧಿಕಾರಿಗಳು ಕೇಳಿದ್ರು ಈಗ ಎರಡರಿಂದ ಮೂರು ಸರಿ ನಾವು ಮನವಿಯನ್ನು ಕೊಟ್ಟೇವಿ, ಅವ್ರಿಗೆ ಹೇಳೇವಿ, ಯಾವುದೂ ಒಂದು ಸ್ಪಂದಿಸ್ತಾ ಇಲ್ಲ. ಮತ್ತು ಆರ್ ಟಿ ಒ ಅಧಿಕಾರಿನೂ ಮಾತು ಕೇಳಲ್ಲ ಅಂದ್ರೆ ಮತ್ತೆ ಮತ್ತೇನು ಮಾಡೋದು ಸರ್?
ನಿಮ್ಮ ಮುಂದಿನ ನಡೆ ಏನಾಗಿರುತ್ತೆ?
ಮುಂದಿನ ನಡೆ ನೋಡೋಣ ಸರ್, ಇನ್ನೊಂದು ಹದಿನೈದು ದಿವಸ ನೋಡ್ತೇವೆ. ಇದೇ ಥರ ಮುಂದುವರಿತಂದ್ರೆ ನಾವು ಆರ್ ಟಿ ಒ ಬೀಗ ಹಾಕಕ್ಕೂ ನಾವು ರೆಡಿ ಇದೇವಿ ಅಂತ ಹೇಳ್ತೇವೆ. ಈ ಇನ್ನು ಹೇಳೇವಿ, ಎಷ್ಟೋ ಸರಿ ಹೇಳೇವಿ, ಇದು ಐದರಿಂದ ಆರು ವರ್ಷ ಆತು ಈ ಅಧಿಕಾರಿ ಇದ್ದು ಒಂದು ಟ್ರಾನ್ಸ್ಫರ್ ಮಾಡೋಕ್ಕಾಗಲ್ಲ.
ಇಪ್ಪತ್ತು ವರ್ಷ ಆಯ್ತು.
ಹಿರೇಮಠ ಇನ್ಸ್ಪೆಕ್ಟರ್ ಇದ್ದು ಇಪ್ಪತ್ತು ವರ್ಷ ಆಯ್ತು.
ಪ್ರಭುಸ್ವಾಮಿ ಹಿರೇಮಠ ಇದ್ದು ಇಪ್ಪತ್ತು ವರ್ಷ ಆಯ್ತು.
ಸ್ವಾಮಿ ಇನ್ಸ್ಪೆಕ್ಟರ್ ಇಪ್ಪತ್ತು ವರ್ಷ ಆಯ್ತು.
ಇಪ್ಪತ್ತು ವರ್ಷ ಆಯ್ತು ಇದೇ ಥರ ಆಗಿದ್ರೆ ಸಸ್ಪೆಂಡ್ ಆಗಿ ಮತ್ತು ಪುನಃ ಮತ್ತು ಇಲ್ಲಿಗೆ ಹಾಕ್ಯಾರ ಅಂದ್ರೆ ಯಾರು ರಾಜಕೀಯ ವ್ಯಕ್ತಿಗಳ ಕೈವಾಡ ಆಯ್ತೋ ಏನು ಕೈವಾಡ ಆಯ್ತೋ ಅದನ್ನ ನಾವು ಹೇಳ್ತಾ ಇದ್ದೀವಿ ಸರ್.
ನಿಮ್ಮ ಹೆಸರು?
ನಮ್ಮ ಹೆಸರು ಧರ್ಮಣ್ಣ ಅಂತ.